ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡಿ, ಈ ದೇಶದಲ್ಲಿ ಎಂತೆಂಥ ವಿಲಕ್ಷಣ ಸಂಗತಿಗಳು ಘಟಿಸ್ತವೆ ಅಂತ. ಒಬ್ಬ ವ್ಯಕ್ತಿ ಭ್ರಷ್ಟಾಚಾರ ಹಗರಣದಲ್ಲಿ ಜೈಲು ಪಾಲಾಗ್ತಾನೆ, ಕಸ್ಟಡಿಗೆ ಹೋಗ್ತಾನೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಸ್ಟಡಿಗೆ ಹೋಗ್ತಾನೆ, ರಾಜೀನಾಮೆಯನ್ನು ಕೊಡೋದಿಲ್ಲ. ಕೇಳಿದರೆ ಇಲ್ಲ, ನಾವು ಜನಮತ ಸಂಗ್ರಹ ಮಾಡಿದ್ದೀವಿ, ನಮ್ಮನ್ನು ಯಾರು ಆಯ್ಕೆ ಮಾಡಿ ಕಳಿಸಿದ್ದಾರೋ ಅವರು ನೀವೇ ಮುಖ್ಯಮಂತ್ರಿಯಾಗಿ ಮುಂದುವರಿರಿ ಅಂತ ಹೇಳಿದ್ದಾರೆ, ಆದ್ದರಿಂದ ನಮ್ಮ ಅರವಿಂದ್ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿಯಾಗಿ ಜೈಲಲ್ಲಿದ್ದರೂ ಮುಂದುವರಿತಾ ಇದ್ದಾರೆ ಅಂತ ಅವರ ಪದಾಧಿಕಾರಿಗಳು, ಅವರ ಮಂತ್ರಿಗಳು ಹೇಳ್ತಾರೆ. ಇನ್ನು ಇ ಡಿ ವಶದಲ್ಲಿರುವ ವ್ಯಕ್ತಿ ಸರ್ಕಾರಿ ಆದೇಶವನ್ನು ಮಾಡ್ತಾರೆ ಮುಖ್ಯಮಂತ್ರಿಯಾಗಿ, ಮತ್ತು ಸಮರ್ಪಕವಾಗಿ ನೀರು ಸರಬರಾಜು ಮಾಡಲಿಕ್ಕೆ ಸಚಿವೆಗೆ ಆದೇಶವನ್ನು ನೀಡ್ತಾರೆ. ಭಾನುವಾರ ದಿವಸ ನಡೆದಂಥ ಘಟನೆ. ಮೊದಲನೇದಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಸ್ಟಡಿಗೆ ಹೋದಂಥ ವ್ಯಕ್ತಿ, ವಶದಲ್ಲಿರುವ ವ್ಯಕ್ತಿ ಯಾವುದೇ ರೀತಿಯಾದಂಥ ತನ್ನ ವ್ಯಕ್ತಿಗತವಾಗಲಿ ಅಥವಾ ಕಾರ್ಯತತ್ಪರತೆ ಕೆಲಸವನ್ನಾಗಲಿ ಮಾಡೋ ಹಾಗಿಲ್ಲ. ಒಂದು, ಆತ ವಕೀಲರ ವಕಾಲತಿ ಸಹಿ ಹಾಕಬಹುದು. ತಾನೇನಾದರೂ ಜನರಲ್ ಪವರ್ ಆಫ್ ಅಟಾರ್ನಿ ಕೊಡೋದಿದ್ರೆ ಅನುಮತಿಯನ್ನು ಪಡೆದು ಅದಕ್ಕೆ ಸೈನ್ ಹಾಕ್ಬೋದು. ಇದು ಜೈಲ್ ಮ್ಯಾನ್ಯುವಲ್ ಬಗ್ಗೆ ಹೇಳ್ತಾ ಇರೋದು ನಾನು. ಕಸ್ಟಡಿ ಮ್ಯಾನ್ಯುವಲ್ ಅಂತ ಇರ್ತಲ್ಲ, ಆ ಕಸ್ಟಡಿ ಮ್ಯಾನ್ಯುವಲ್ನಲ್ಲಿರುವಂಥದ್ದು. ಮೂರನೇದಾಗಿ, ವಾರದಲ್ಲಿ ಎರಡು ದಿವಸ ಮಾತ್ರ ತನಗೆ ಬೇಕಾದವ್ರನ್ನ ಭೇಟಿ ಆಗ್ಬೋದು, ಅದು ಅನುಮತಿಯನ್ನು ಪಡೆದು. ವಿಲ್ ಬರೆಯೋದಿದ್ರೆ ವಿಲ್ಗೆ ಸಹಿ ಹಾಕಬಹುದು. ಅದು ಬಿಟ್ಟು ತಾನು ಯಾವ ಖಾತೆಯನ್ನು ನಿರ್ವಹಿಸ್ತಾ ಇದ್ದೀನೋ ಅಥವಾ ತಾನು ಯಾವ ಕೆಲಸ ಮಾಡ್ತಾ ಇದ್ದೀನೋ ಆ ಕೆಲಸವನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಸ್ಟಡಿಯ ಸಂದರ್ಭದಲ್ಲಿ ಮಾಡುವ ಹಾಗಿಲ್ಲ. ಕಸ್ಟಡಿಗೆ ಅರ್ಥ ಏನ್ರಿ? ನೀವೆಲ್ಲವನ್ನೂ ಮಾಡ್ಕೊಂಡು ಕೊಡೋದಾದರೆ ಕಸ್ಟಡಿ ಅಂತ ಯಾಕೆ ಹೇಳ್ಬೇಕು? ಅದಕ್ಕೆ ಏನು ಬೇಕು? ಅದು ವಿಶೇಷವಾಗಿ ಈತ ಸರ್ಕಾರಿ ಆದೇಶವನ್ನು ಮಾಡಿದ್ದು. ದಿಲ್ಲಿಯ ಕುಡಿಯುವ ನೀರಿನ ಕುರಿತಾಗಿ ಈತ ಆದೇಶವನ್ನು, ಸರ್ಕಾರಿ ಆದೇಶವನ್ನು ಮಾಡಲಿಕ್ಕೆ ಚೀಫ್ ಸೆಕ್ರೆಟರಿ ಅವರಿಗೆ ಪತ್ರವನ್ನು ಬರೀತಾರೆ. ಅದನ್ನು ಇವರು ಅತಿಶಿ ಮರ್ಲೆನಾ ಅವರು ಪತ್ರಿಕಾಗೋಷ್ಠಿಯಲ್ಲಿ ತೋರಿಸ್ತಾರೆ. ನೋಡಿ, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಎಷ್ಟು ಜನಪರ ಜನರ ಬಗ್ಗೆ ಕಾಳಜಿ ಇದೆ, ಕಸ್ಟಡಿಯಲ್ಲಿದ್ದರೂ ಕೂಡ ನಿಮ್ಮ ನೀರಿನ ಸಮಸ್ಯೆಯನ್ನು ನಿವಾರಿಸಲಿಕ್ಕೆ ಎಷ್ಟೊಂದು ಹರಸಾಹಸ ಪಡ್ತಾ ಇದ್ದಾರೆ, ಚೀಫ್ ಸೆಕ್ರೆಟರಿಗೆ ಅಫಿಷಿಯಲ್ ಆಗಿ ಲೆಟರ್ ಬರೆದಿದ್ದಾರೆ, ವಿ ಕೆ ಸಕ್ಸೇನಾ ಅವರು ಸಹಾಯ ಪಡಿ ಅಂತ ತಿಳಿಸಿದ್ದಾರೆ ಅಂತೇಳಿ ಲೆಟರ್ ತೋರಿಸ್ತಾರೆ. ಮುಖ್ಯಮಂತ್ರಿಯ ಕಾರ್ಯಾಲಯದ ಲೆಟರ್ ಹೆಡ್ನ ಪೇಪರ್ನಲ್ಲಿ, ಶೀಟ್ನಲ್ಲಿ ಆತ ಸಹಿ ಮಾಡಿ ಒಂದು ಲೆಟರ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ ಅಂದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಇದಕ್ಕೆ ಅವಕಾಶ ಹೇಗೆ ಕೊಟ್ಟರು ಅನ್ನೋದು ಮೊದಲೇ ಪ್ರಶ್ನೆ ಬರುತ್ತೆ. ಅವರು ದಕ್ಷತೆಯನ್ನು ಮೆರೆದಿಲ್ಲ ಅನ್ನೋದು ಎರಡನೇದಾಗತ್ತೆ. ಹೌದಲ್ವ? ನೀವೇ ಆಲೋಚನೆ ಮಾಡಿ ನೋಡಿ. ಒಬ್ಬ ವ್ಯಕ್ತಿ ಎಷ್ಟರ ಮಟ್ಟಿಗೆ ಅಧಿಕಾರದ ದಾಹದಲ್ಲಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಒಂದು ಜ್ವಲಂತ ನಿದರ್ಶನ ಇನ್ನೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ಈ ರೀತಿಯಾದಂಥ ನಾಟಕ ಮಾಡ್ತಾ ಇರೋದು, ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಜನರ ಪರವಾಗಿದ್ದೀನಿ, ಮೋದಿಯವರು ನನ್ನ ಒಳಗೆ ಕೂಡಿಸಿದ್ದಾರೆ ಅಂತ ಹೇಳುವಂಥ ಒಂದು ನಾಟಕ. ಎರಡನೇದಾಗಿ ತನಗೆ ಅಧಿಕಾರದ ಮೇಲೆ ಅಷ್ಟು ದಾಹ ಇದೆ ಅನ್ನೋದನ್ನು ತೋರಿಸ್ಪಟ್ಟು ಕೊಟ್ಟಂಥದ್ದು.
ಇದರ ಮಧ್ಯೆ ನಾನು ಈಗಾಗಲೇ ಹೇಳಿದ ಹಾಗೆ ಅವರ ಪತ್ನಿ ಅಫಿಷಿಯಲ್ ಲೆಟರ್ ಹೆಡ್ನಲ್ಲಿ ಅವರ ಸಂದೇಶವನ್ನು ಓದ್ತಾರೆ, ತೋರಿಸ್ತಾರೆ ಬೇರೆ ಲೆಟರ್ನ. ನಾನು ನಿನ್ನೆ ಈ ಸಂಚಿಕೆ ಬಗ್ಗೆ ಮಾತು ಮಾ ಈ ಸಂಚಿಕೆಯನ್ನು ಮಾಡಿದ್ದೆ, ಅದರಲ್ಲಿ ಹೇಳಿದ್ದೆ ಈ ಥರ ಲೆಟರ್ ಬರೆದು ಕಳಿಸಿದ್ದಾರೆ, ಆ ಲೆಟರ್ನ ಇವರು ಓದ್ತಾ ಇದ್ದಾರೆ. ಪ್ರತಿ ಕ್ಷಣವೂ ಈ ನಾಡಿಗಾಗಿ ನಾನು ಶ್ರಮಿಸುತ್ತೇನೆ, ಈ ದೇಶಕ್ಕಾಗಿ ದುಡಿತೇನೆ. ಈ ಪ್ರತಿ ಕ್ಷಣವೂ ನೀ ದೇಶಕ್ಕಾಗಿ ದುಡಿತಾ ಇದ್ದರೆ ಮೊದಲು ಕಸ್ಟಡಿನಲ್ಲಿದ್ದೀರಲ್ಲ, ಅಲ್ಲಿ ಏನು ಕೇಳಬೇಕು ಅದಕ್ಕೆ ಉತ್ತರವನ್ನು ಕೊಟ್ಟು ನೀವು ನಿರಾಧಾರ ಆರೋಪಿ ಅಲ್ಲ, ನೀವು ನಿರ್ದೋಷಿ ಅಂತ ಸಾಬೀತುಪಡಿಸ್ಬೇಕಂದ್ರೆ ನೀವು ದೇಶಕ್ಕಾಗಿ ಸೇವೆ ಮಾಡಿ. ಅದಕ್ಕಿಂತ ಮುಂಚೆ ಕಸ್ಟಡಿನಲ್ಲಿದ್ದಾಗ ಲೆಟರ್ ಬರೆದು ಜನರಿಗೆ ಸಾಂತ್ವನವನ್ನು, ಜನರ ಕರುಣೆಯನ್ನು, ಅನುಕಂಪವನ್ನು ಪಡೆಯುವಂಥ ಕೆಲಸ ಮಾಡಬೇಕಾಗಿಲ್ಲ. ಈಗ ಸಮಸ್ಯೆ ಉದ್ಭವಿಸಿದ್ದೇನು? ಸಮಸ್ಯೆ ಉದ್ಭವಿಸಿದ್ದೇನಪ್ಪ ಅಂತಂದರೆ, ನಾನು ಏನಾದರೂ ಈಗ ಕುರ್ಚಿಯನ್ನು ಬಿಟ್ಟು ಕೊಟ್ಟರೆ ನಾಳೆ ನನ್ನ ಕೈಗೆ ಪಕ್ಷವೂ ಇರೋದಿಲ್ಲ ಮತ್ತು ಸರ್ಕಾರವಂತೂ ಇರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಗೊತ್ತಿದೆ. ಅದಕ್ಕಾಗಿ ಇನ್ನಿಲ್ಲದ ಹಾಗೆ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಅವ್ರಿಗೆ ಒಂದು ವಿಷಯ ಗೊತ್ತಿಲ್ಲ, ಏನಪ್ಪಾ ಅಂತಂದರೆ ಇದೇ ರೀತಿ ಕೆ ಕವಿತಾ, ಚಂದ್ರಶೇಖರ್ ರಾಯರ ಮಗಳು, ಎಮ್ ಎಲ್ ಸಿ, ತೆಲಂಗಾಣದ ಎಮ್ ಎಲ್ ಸಿ, ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಎಲ್ಲಿ ನಿಂದು ವಿಚಾರಣೆ ನಡೀತಾ ಇದೆ ಅಲ್ಲಿ ಹೋಗಿ ನೀನು ಕೇಸ್ ಹಾಕೋ, ಸುಪ್ರೀಂ ಕೋರ್ಟ್ ಬಂದು ಎಲ್ಲದಕ್ಕೂ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಬೇಡ, ಅದಕ್ಕೆ ಆದಂಥ ವ್ಯವಸ್ಥೆ ಇದೆ, ಅದಕ್ಕೊಂದು ಶಿಷ್ಟಾಚಾರ ಇದೆ ಅಂತೇಳಿ ಉಗಿದು ಉಪ್ಪಿನಕಾಯಿ ಹಾಕಿ ವಾಪಸ್ ಕಳಿಸ್ತು. ಇದೇ ಅರವಿಂದ್ ಕೇಜ್ರಿವಾಲ್ ಬಂಧನ ಆದ ದಿವಸ ಇದೇ ಅಭಿಷೇಕ್ ಮನು ಸಿಂಘ್ವಿ ರಾತ್ರೋರಾತ್ರಿ ಸುಪ್ರೀಂ ಕೋರ್ಟ್ನ ಬಾಗಿಲನ್ನು ತಟ್ಟಲಿಕ್ಕೆ ಹೋದರು. ತಟ್ಟಿ ಈಗ ರಾತ್ರೋರಾತ್ರಿ ನೀವು ವಿಚಾರಣೆ ನಡೆಸಿ ಅರವಿಂದ್ ಕೇಜ್ರಿವಾಲ್ ಅವರು ಬಂಧನ ಆಗಬಾರ್ದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರು ಬಂಧಿಸಲಾರದಂತೆ ತಡೆಯಾಜ್ಞೆ ಕೊಡಿ ಅಂತ ಕೇಳಲಿಕ್ಕೆ ಹೋದರು. ಫೋನ್ ಎತ್ತಲಿಲ್ಲ Honourable Chief Justice D Y Chandrachud ಅವರು. ರಿಜಿಸ್ಟ್ರಾರ್ ಜನರಲ್ ಮನೆ ಬಾಗಿಲು ತಟ್ಟಿದ್ರು, ಕೆಲಸ ಆಗಲಿಲ್ಲ. ಮಾರನೇ ದಿವಸ ವಿಡ್ರಾ ಮಾಡ್ಕೋಬೇಕಾಯ್ತು, ಯಾಕೆಂದರೆ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಅವ್ರು ಸ್ಪಷ್ಟವಾಗಿ ಗೊತ್ತಾಯ್ತು. ಈಗ ಮತ್ತೆ ಕೋರ್ಟಿನ ಮೊರೆ ಹೋಗಿದ್ದಾರೆ. ಕೋರ್ಟ್ ಹೇಳುತ್ತೆ, ಹೋಳಿ ಹಬ್ಬ ಆಗುವವರೆಗೂ ನಿಮ್ಮ ಕೇಸನ್ನು ವಿಚಾರಣೆಗೆ ತಗೊಳ್ಳೋದಿಲ್ಲ ಅಂತ, ಇಲ್ಲ ತ್ವರಿತ ವಿಚಾರಣೆಯನ್ನು ಮಾಡಿ ಅಂತ ಅಭಿಷೇಕ್ ಮನು ಸಿಂಘ್ವಿ. ಅಂದರೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಇವ್ರಿಗೋಸ್ಕರ ಸೀಮಿತಪಡಿಸ್ಬಿಟ್ಲಾಗಿದೆ. ಇವರ ಸ್ವಾಧೀನದಲ್ಲಿರುವಂಥ ನ್ಯಾಯಾಂಗ ವ್ಯವಸ್ಥೆ. ಈ ದೇಶದಲ್ಲಿರುವಂಥ ನೂರ ಮೂವತ್ತು ಕೋಟಿ ಜನ ಪ್ರತಿ ದಿವಸ ಮುದ್ದತಿಗಾಗಿ ಕಾಯ್ತಾ ಇರ್ತಾರೆ, ಯಾವಾಗ ನನ್ನ ಮೊಕದ್ದಮೆ ಮುಗೀತಂತೆ. ಅವನು ಯೌವನದಲ್ಲಿ ಕೇಸ್ ಹಾಕಿರ್ತಾನೆ, ಮುಪ್ಪಡಿರದಂಥ ಸಂದರ್ಭದಲ್ಲಿ ತೀರ್ಪುಗಳು ಬಂದಿರುವಂಥ ನೂರಾರು ಪ್ರಕರಣಗಳು ನಮ್ಮ ಕಣ್ಣೆದುರಿಗಿದ್ದಾವೆ. ಎಷ್ಟೋ ಕೇಸ್ಗಳಲ್ಲಿ ಆತ ಕೇಸ್ ಹಾಕಿರ್ತಾನೆ, ಸತ್ತು ಹೋದ್ಮೇಲೆ ಎಷ್ಟೋ ಕಡೆ ಜಡ್ಜ್ಮೆಂಟ್ ಆಗಿರುವಂಥ ಬೇಕಾದಷ್ಟು ಅವಲಕ್ಷಣ ಸಂಗತಿಗಳನ್ನು ನಾವು ನೋಡಿದ್ದೇವೆ. ಆದರೆ ಇಲ್ಲಿ ಇವರು ಹೇಳಿದ ತಕ್ಷಣ ಕೋರ್ಟಿನ ಬಾಗಿಲು ತೆಗೆದು ಬಿಡಬೇಕು, ಇವರಿಗೆ ಜಡ್ಜ್ಮೆಂಟ್ ಕೊಟ್ಬಿಡ್ಬೇಕು. ಇವರಿಗೆ ಕಾರಣ ಏನು? ಕಾರಣ ಚುನಾವಣೆ ಇದೆ, ಕೋರ್ಟ್ ಬಾಗಿಲು ತೆಗೀರಿ, ಚುನಾವಣೆ ನಡೆಸೋದು ಭಾಳ ಮುಖ್ಯ. ನೋಡಿ ಎಂಥ ಇವರ ಅಟ್ಟಹಾಸವನ್ನು ನೋಡಿ, ಇವರ ಅರಾಜಕತೆಯ ಮನಸ್ಥಿತಿಯನ್ನು ನೋಡಿ ಕೋರ್ಟ್ ಹೇಳುತ್ತೆ, ನೀವು ಹೇಳಿದ ತಕ್ಷಣ ಬಾಗಿಲು ತೆಗಿಯೋಕ್ಕಾಗಲ್ಲ, ಹೋಳಿ ಹಬ್ಬ ಆಗಲಿ, ಆದಮೇಲೆ ಬುಧವಾರ ದಿವಸ ನಮ್ಮ ಕೋರ್ಟ್ ಬಾಗಿಲ್ತೀವಿ ತೆಗಿತೀವಿ, ಅದಾದ ಮೇಲೆ ನೋಡೋಣ, ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಆರು ದಿವಸದ ಇವ್ರದ್ದು ಕಸ್ಟಡಿ ಪೀರಿಯಡ್ ಮುಗಿದಿರುತ್ತೆ. ಮತ್ತೆ ಎಕ್ಸ್ಟೆನ್ಷನ್ ಕೇಳ್ತಾರೋ ಅಥವಾ ಇವ್ರನ್ನ ತಿಹಾರ್ ಜೈಲಿಗೆ, ಈಗಾಗಲೇ Sukeshchandrashekhar ಅವರು ಹೇಳಿದ್ದಾರೆ, ತಿಹಾರ್ ಜೈಲಿಗೆ ನಿಮಗೆ ಸ್ವಾಗತ ಅಂತ ಅರವಿಂದ್ ಕೇಜ್ರಿವಾಲ್ ಘೋಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾನು ಸರ್ಕಾರಿ ಅಪ್ರೂವರ್ ಆಗ್ಲಿಕ್ಕೆ ಸಿದ್ಧನಿದ್ದೇನೆ, ಈತ ತೆಗೆದುಕೊಂಡಿರುವಂಥ ಉಡುಗೊರೆಗಳು, ಈತ ತೆಗೆದುಕೊಂಡಿರುವಂಥ ಕಿಕ್ ಬ್ಯಾಕು ಎಲ್ಲದರ ದಾಖಲಾತಿಗಳನ್ನ ಸಂಪೂರ್ಣವಾಗಿ ನಾನು ಕೊಡ್ತೀನಿ ಅಂತ Sukeshchandrashekhar ಆಲ್ರೆಡಿ ಹೇಳಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರ ಪ್ರಕರಣದಲ್ಲಿ ಜೈಲಿಗೆ ಹೋದಂಥ ಮನುಷ್ಯ. ಅದ್ರ ಬಗ್ಗೆ ಬೇರೆ ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೇನೆ. ಈತ ಕೊಟ್ಟಿರುವಂಥ ವಾಚು, ಈತ ತಂದು ಕೊಟ್ಟರೆ ಕ್ಯಾಶಿನ ಎಲ್ಲ ದಾಖಲಾತಿಗಳು ಕೊಟ್ಟದ್ದು ಭಾಳ ಸುಂದರವಾದಂಥ ಅತ್ಯಂತ ರೋಚಕವಾದಂಥ ಒಂದು ಪ್ರಕರಣ ಇದೆ ಸುಕೇಶ್ ಚಂದ್ರಶೇಖರ್ದು. ತುಂಬ ದಿನಗಳಾಗ್ಬಿಟ್ಟಿದೆ, ಮಟ್ರಿ ಮರ್ತಿರ್ತೀರಿ ಅಂತ ಇವತ್ತು ಮತ್ತೆ ರೆಫರ್ ಉಲ್ಲೇಖ ಮಾಡ್ತಾ ಇರೋದು ನಾನು. ಹಾಗಿರುವ ಈಗ ಅರವಿಂದ್ ಕೇಜ್ರಿವಾಲ್ ಸಮಸ್ಯೆಯನ್ನು ಮೊದಲೇದು ನಾನು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬಾರ್ದು. ಒಂದು ವೇಳೆ ಬಿಟ್ಕೊಡುವಂಥ ಪರಿಸ್ಥಿತಿ ಬಂದರೆ ನನ್ನ ಪತ್ನಿ ಆದಂಥ ಸುನೀತಾ ಕೇಜ್ರಿವಾಲ್ ಅವರು ಕೂತ್ಕೋಬೇಕು. ಹಾಗೆ ಕೂತ್ಕೊಳ್ಳಿಕ್ಕೆ ಸಾಧ್ಯನಾ? ಭಾರತದ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇದೆ. ಆದರೆ ಅಲ್ಲಿ ಒಂದು ಸೀಟು ಖಾಲಿ ಇರಬೇಕು, ಅಲ್ಲಿ ಉಪಚುನಾವಣೆ ಆಗಬೇಕು. ದಿಲ್ಲಿಯಲ್ಲಿ ಎಪ್ಪತ್ತು ಸೀಟಿನ ವಿಧಾನಸಭೆ ಅದು, ಅಲ್ಲಿ ಮೇಲ್ಮನೆ ಇಲ್ಲ, ವಿಧಾನ ಪರಿಷತ್ ಸದಸ್ಯತ್ವ ಕೊಡ್ಲಿಕ್ಕೆ ಬರಲ್ಲ. ಚುನಾವಣೆ ಆಗಬೇಕು ಅಂದರೆ ಮುಂದಿನ ಎರಡು ಸಾವಿರದ ಇಪ್ಪತ್ತೈದು ಫೆ ಜನವರಿ ಫೆಬ್ರವರಿನಲ್ಲಿ ಅಲ್ಲಿ ವಿಧಾನಸಭಾ ಚುನಾವಣೆ ಇದೆ. ಚುನಾವಣೆ ಹತ್ತಿರ ಇದ್ದಂಥ ಸಂದರ್ಭದಲ್ಲಿ ಮತ್ತೊಂದು ಚುನಾವಣೆಯನ್ನು ಮಾಡಲಿಕ್ಕೆ ಚುನಾವಣಾ ಆಯೋಗ ಒಪ್ಕೊಳ್ಳೋದಿಲ್ಲ. ಹಿಂದೆ ಎರಡು ಕೇಸಲ್ಲಿ ಇದಾಗಿದೆ. ಚುನಾವಣೆ ಆಯೋಗದ ಅನುಮತಿ ಇರೋದಿಲ್ಲ. ಈ ಚುನಾವಣೆ ಮುಗಿಲಿಕ್ಕೆ ಜೂನ್ ಆಗತ್ತೆ, ಲೋಕಸಭಾ ಚುನಾವಣೆ ಈ ದೇಶದ ಭಾಳ ದೊಡ್ಡದಾದಂಥ ಪ್ರಜಾಪ್ರಭುತ್ವದ ಹಬ್ಬ. ಅದಾಗೋವರೆಗೂ ಬೇರೆ ಚುನಾವಣೆ ಬಗ್ಗೆ ಆಲೋಚನೆ ಮಾಡೋಕ್ಕಾಗೋದಿಲ್ಲ. ಅದು ಈಗಾಗಲೇ ಅದ್ರ ಜೊತೆ ಹಲವಾರು ವಿಧಾನಸಭಾ ಚುನಾವಣೆಗಳಿಗೆ ಬೇರೆ ಉಪಚುನಾವಣೆಗಳಿಗೆ ಎಲ್ಲದಕ್ಕೂ ತಯಾರಿಯನ್ನು ಮಾಡ್ಕೋತಾ ಇದೆ ಅದು. ಈ ಮಧ್ಯೆ ಇವ್ರು ಏನಾದರೂ ಸುನೀತಾ ಮುಖ್ಯಮಂತ್ರಿ ಆದರೆ ಆರು ತಿಂಗಳವರೆಗೆ ಸಾಬೀತುಪಡಿಸ್ಬೇಕು, ತಮ್ಮ ಸದಸ್ಯತ್ವವನ್ನು ಖಚಿತಪಡಿಸ್ಕೋಬೇಕು, ಗೆದ್ದು ಬರಬೇಕು ಜನರ ಮಧ್ಯೆ. ಮೇಲ್ಮನೆ ಇಲ್ಲ ಅಂದಾಗ ಇಲ್ಲಿ ಚುನಾವಣೆಗೆ ಹೋಗಬೇಕು. ದಿಲ್ಲಿಯ ಯಾವುದಾದ್ರೂ ಒಂದು ಕಾನ್ಸ್ಟಿಟ್ಯೂನ್ಸಿ ಖಾಲಿ ಇರಬೇಕು, ಅದು ಯಾವುದು ಖಾಲಿ ಇಲ್ಲ. ಈಗಿರೋರು ಯಾರಾದರೂ ರಾಜೀನಾಮೆ ಕೊಡಬೇಕು. ಅದಾದಮೇಲೆ ಅವ್ರನ್ನ ಗೆಲ್ಸ್ಕೊಂಡ್ಬರ್ತೀನಿ ಅನ್ನುವಂಥ ಗ್ಯಾರಂಟಿ ಇರೋದಿಲ್ಲ. ಇಂಥದೊಂದು ಅತ್ಯಂತ ಅವಘಡದ ಸನ್ನಿವೇಶದಲ್ಲಿ ಅರವಿಂದ್ ಕೇಜ್ರಿವಾಲ್ ಇದ್ದಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಎಂಥ ಭಂಡ ಅಂದರೆ, ನಾನು ಕುರ್ಚಿಯನ್ನು ಬಿಟ್ಕೊಡೋದಿಲ್ಲ ಅಂತಾರೆ, ನಾನು ಬಂಧನವೇ ಆಗೋದಿಲ್ಲ ಅಂತ ಭ್ರಮಿಸಿದಂಥ ಮನುಷ್ಯ ಇತ್ತ. ನಾನು ಬಂಧನನೇ ಮಾಡಲಿಕ್ಕಾಗಲ್ಲ, ಇವ್ರಿಗೆ ಚುನಾವಣಾ ನೀತಿ ಸಂಹಿತೆ ಬಂದ್ಬಿಟ್ಟಿದೆ, ಈ ತರ ಸಂದರ್ಭದಲ್ಲಿ ಬಂಧಿಸೋದಿಲ್ಲ ಅಂತ. ಅದಾದ್ಮೇಲೆ ಚುನಾವಣಾ ಪ್ರಚಾರ ಇದೆ, ಆದ್ದರಿಂದ ಬರೋದಿಲ್ಲ ಅಂತ ನಾನು ವಿನಾಯಿತಿ ಪಡಿಬೋದು ಕೋರ್ಟಿಂದ ಅನ್ಕೋತಾರೆ. ಎಲ್ಲ ಆಗಲಿಕ್ಕೆ ಜೂನ ಜೂನ್ ಆಗತ್ತೆ, ಜೂನ್ ಆದ್ಮೇಲೆ ನೋಡ್ಕೊಳ್ಳೋಣ ಅಂತಾರೆ. ಒಬ್ಬ I R S officer ಇವರು, ಇವರಿಗೆ ಗೊತ್ತಿರೋಷ್ಟು ಕಾನೂನು ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ನಮ್ಮ ನಿಮ್ಮಂಗೆ ಆರ್ಡಿನರಿ ಮನುಷ್ಯ ಅಲ್ಲ. I R S officer ಇದ್ದಂಥ ಸಂದರ್ಭದಲ್ಲಿ ಇತ್ತ ಖಾಸಗಿ ಎನ್ ಜಿ ಒ ನಡೆಸಿ ಫಾರಿನಿಂದ ಫಂಡ್ ತೆಗೆದುಕೊಂಡು ಬಂದಂಥ ಅತ್ಯಂತ ಕರಪ್ಟ್ ಮನುಷ್ಯ ಇತ್ತ. ಅಂಥ ಮನುಷ್ಯ ಈಗ ಈ ಕಾಯ್ದೆ ಗೊತ್ತಿಲ್ಲದೆ ಇವ್ರು ಏನಾದರೂ ಜೈಲಿನಿಂದ ಒಂದು ಲೆಟರ್ ಕಳಿಸಿರ್ತಾರೆ ಅಂತ ನಾವು ನೀವು ಪರಿಭಾವಿಸಬೇಕಾ? ಖಂಡಿತವಾಗಿ ಇಲ್ಲ. ಈತನ ಮನುಷ್ಯನಲ್ಲಿರೋದು ತಾನೇ ಮುಂದುವರಿಯಬೇಕು. ಬುಧವಾರ ದಿವಸ ವಿಚಾರಣೆ ಆದಂಥ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಬಿಡುಗಡೆ ಮಾಡಿಸ್ಕೊಂಡ್ಬಿಡ್ಬೇಕು ಅಂತ ಒಂದು ಬಂಡತನ ಇದೆ. ಬಿಡುಗಡೆ ಮಾಡೇ ಮಾಡ್ತಾರೆ ನನ್ನ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಅವರಿದ್ದಾರೆ. ಹಾಗೆ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಸ್ವತಃ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಫೈಲ್ಗಳು ಹೇಳ್ತಾ ಇದ್ದಾವೆ. ಇದ್ರ ಜೊತೆ ಇವ್ರದ್ದು ಇನ್ನೊಂದು ದೊಡ್ಡದಾದಂಥ ಕೇಸಿದೆ. ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ಇವ್ರದ್ದೊಂದು ದೊಡ್ಡ ಕಾಂಡವನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಅದನ್ನ ಹೇಳ್ಬಿಡ್ತೀನಿ, ಪಾಪ ನೀವು ಕಾಯ್ತಿರ್ತೀರಿ ಏನು ಹೇಳ್ತೀನಿ ನಾನು ಅಂತ. ವಿಶ್ವಾಸಾರ್ಹತೆ ಅಂದ್ರೆ ಅದು ನಾವು ಮರ್ತು ಬಿಡ್ಬೋದು ಹೇಳಿದ್ದನ್ನು ನೀವು ನೆನ್ಪಿಟ್ಟಿರ್ತೀರಿ. ಕಳೆದ ಸಂಚಿಕೆಯಲ್ಲಿ ಹೇಳ್ತೀನಿ ಅಂದಿದ್ರೆ ಯಾಕೆ ಹೇಳಿಲ್ಲ ಅಂತ. ಕೆಳಗಡೆ ವಿಮರ್ಶೆ ನೋಡಿದಾಗ ಹೌದಲ್ವಾ ಒಂದು ವಿಷಯ ಮರ್ತುಬಿಟ್ಟೆ ಅಂತ. ತುಂಬ ವಿಷಯಗಳು ಸಮುದ್ರದ ಹಾಗೆ ನನ್ನ ಎದುರಿಗೆ ಹರಡ್ಕೊಂಡಂಥ ಸಂದರ್ಭದಲ್ಲಿ ಒಂದು ಬೊಗಸೆಯಲ್ಲಿ ತಂದು ತಮ್ಮ ಮುಂದೆ ನಿವೇದಿಸಿಕೊಳ್ಳುವಂಥ ಒಂದು ನನ್ನ ಅತ್ಯಂತ ವಿನೀತವಾದಂಥ ಪ್ರಯತ್ನ ಇದು.
ಎಲ್ಲ ಗೊತ್ತಿದೆ ಅನ್ನುವಂಥ ಧಾರ್ಷ್ಟ್ಯ ನಂದಲ್ಲ. ನಾನು ಏನು ಓದಿ ತಿಳ್ಕೊಂಡಿದ್ದೇನೆ ಅದು ತಮ್ಮೆದುರಿಗೆ ಹೇಳುವಂಥದ್ದು. ಮರ್ತಿದ್ರೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ ಅನ್ನುವಂಥದ್ದು. ಯಾವುದು ಸುಳ್ಳಂತೂ ಖಂಡಿತ ಹೇಳಲ್ಲ, ಅದ್ರ ಬಗ್ಗೆ ಅನುಮಾನ ಇಟ್ಕೋಬೇಡಿ, ಎಂದೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಗತ್ಯ ಇಲ್ಲ. ಸುಳ್ಳು ಹೇಳ್ಬೇಕಾದ ಅಗತ್ಯ ಇಲ್ಲ, ಏನಿದೆ ಅದನ್ನ ಹೇಳ್ಬಿಟ್ರೆ ಆಯ್ತು. ಯಾವಾಗಲೂ ಹೃದಯದಿಂದ ಹೃದಯಕ್ಕೆ ಮಾತನಾಡಬೇಕು, ಕಂಠದಿಂದ ಕಂಠ, ಕಂಠದಿಂದ ಕಿವಿಗೆ ಅಲ್ಲ. ನನ್ನ ಕಂಠ ಕೇವಲ ನಿಮ್ಮ ಕಿವಿಯನ್ನು ತಲುಪುವುದಲ್ಲ, ನಿಮ್ಮ ಹೃದಯವನ್ನು ತಲುಪಬೇಕು. ಅದಕ್ಕೆ ಸಹೃದಯರೇ ಅಂತ ಹೇಳೋದು. ಹೃದಯಕ್ಕೆ ಹತ್ತಿರವಾಗಿರುವಂಥವ್ರು, ಅವ್ರ ಜೊತೆ ನಮ್ಮ ಮಾತು ಇರಲಿ. ವಿಷಯಕ್ಕೆ ಬರೋಣ. ಈ ಮನುಷ್ಯನ ಮನೆ ರೇಡ್ ಮಾಡಿದ್ರಲ್ಲ ಅವತ್ತಿನ ದಿವಸ ಇಪ್ಪತ್ತೊಂದನೇ ತಾರೀಕು ಮಾರ್ಚು, ಒಂದು ಫೈಲ್ ಸಿಗತ್ತೆ. ಫೈಲ್ನಲ್ಲಿ ಒಂದು ನೂರ ಐದು ಪುಟಗಳ ಒಂದು ನಿಗೂಢವಾದಂಥ ಒಂದು ಬೇಹುಗಾರಿಕೆ ಫೈಲ್ ಇರುತ್ತೆ. ಏನು ಆ ಫೈಲು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನಲ್ಲಿ ಅಧಿಕಾರಿ ಜಾಯಿಂಟ್ ಡೈರೆಕ್ಟರ್ ಆದಂಥ ಇಬ್ಬರು ವ್ಯಕ್ತಿಗಳ ಬ್ಯಾಂಕ್ ಖಾತೆಗಳು, ಅವ್ರ ಕುಟುಂಬಸ್ಥರ ಆಸ್ತಿಗಳು, ಮಕ್ಕಳು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಏನೇನು ಮಾಡ್ತಾ ಇದ್ದಾರೆ, ಇವರ ಹವ್ಯಾಸಗಳೇನು ಅನ್ನುವಂಥ ಬೇಹುಗಾರಿಕೆ ಕೆಲಸವನ್ನು ಈ ಮನುಷ್ಯ ಮಾಡಿಸಿದ್ದಾರೆ. ಉದ್ದೇಶ ಏನು? ಹೇಗಾದರೂ ಮಾಡಿ ಇವ್ರನ್ನ ಸಿಗಾಕ್ಸ್ಬೇಕು ಅಂತ. ಅಂದ್ರೆ ಕ್ರಿಮಿನಲ್ ಮನಸ್ಥಿತಿಯಲ್ಲೇ ಇದ್ದಂಥ ಮನುಷ್ಯ ಆಯ್ತಾ. ನನ್ನನ್ನು ಬಂಧಿಸ ಬಂಧಿಸುವಂಥ ವ್ಯಕ್ತಿ ಪಾರದರ್ಶಕವಾಗಿದ್ದಾರಾ ನೋಡಿ, ಅವ್ರ ಫೈಲ್ ಹೆಂಗಿದೆ ಅಂತ. ಒಬ್ಬ ಕೇಂದ್ರ ತನಿಖಾ ಸಂಸ್ಥೆಯ ಮುಖ್ಯಸ್ಥನ ಬೇಹುಗಾರಿಕೆಯನ್ನು ಮಾಡಲಿಕ್ಕೆ ಈತನಿಗೆ ಯಾವುದೇ ರೀತಿಯ ಅಧಿಕಾರವೇ ಇಲ್ಲ. ಕೇಂದ್ರ ಗೃಹ ಸಚಿವಾಲಯ ಮಾಡಬೇಕಾದಂಥ ಕೆಲಸ, ಈ ದೇಶದ ಬೇಹುಗಾರಿಕೆ ಸಂಸ್ಥೆ ಮಾಡಬೇಕಾದಂಥ ಕೆಲಸ, ಒಂದು ರಾಜ್ಯದ ಬೇಹುಗಾರಿಕೆ ತನ್ನ ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿಗೆ, ತನ್ನ ರಾಜ್ಯದ ಭದ್ರತೆಗೆ ಸಂಬಂಧಪಟ್ಟಂತೆ, ಕಾನೂನು ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಮಾತ್ರ ಕದ್ದಾಲಿಕೆ ಮಾಡಬಹುದು, ಬೇಹುಗಾರಿಕೆ ಮಾಡಬಹುದೇ ವಿನಃ ಈ ರೀತಿ ಯಾವ್ಯಾವುದು ನಾಳೆ ಪ್ರೈಮ್ ಮಿನಿಸ್ಟರ್ದು ಕದ್ದಾಲಿಕೆ ಮಾಡ್ತೀನಿ, ಪ್ರೈಮ್ ಮಿನಿಸ್ಟರ್ ಡೀಟೇಲ್ ತೆಗಿತೀನಿ ಅಂತ ಹೋಗುವಂಥ ಮನುಷ್ಯ. ಅಷ್ಟೇ ಅಲ್ಲ, ಈ ಮನುಷ್ಯ ಇದೆಲ್ಲ ತೆಗೆದುಕೊಂಡು ನಮ್ಮ ಶತ್ರು ರಾಷ್ಟ್ರಗಳಿಗೆ ಕೊಡ್ಲಿಕ್ಕೆ ಕೂಡ ಸಿದ್ಧನಾಗುವಂಥ ಮನುಷ್ಯ, ಅಂಥ ಅಪಾಯಕಾರಿ ಮನುಷ್ಯ. ಈತನ ಎರಡು ಫೈಲ್ಗಳು ಲಭ್ಯ ಆಗ್ತವೆ, ನೂರ ಐದು ಪುಟಗಳಿರ್ತವೆ. ನೋಡಿ ಗಾಬರಿ ಆಗ್ಬಿಡ್ತಾರೆ ಅವರು. ಏಳು ಜನರ ತಂಡ ಒಳಗಡೆ ಇರುತ್ತೆ. ಈತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಸ್ಟಡಿಗೆ ಹೋದ ಮೇಲೂ ಅಧಿಕಾರಿಗಳು ಈತನ ಮನೆಯನ್ನು ತಲಾಶ್ ಮಾಡ್ತಾರೆ, ಸರ್ಚ್ ಮಾಡ್ತಾರೆ. ಸರ್ಚ್ ಮಾಡಿದ ಸಂದರ್ಭದಲ್ಲಿ ಯಾರೂ ನಿರೀಕ್ಷೆ ಮಾಡಲಾರ್ದಂಥವು ಎಲ್ಲ ಇವ್ರ ಹತ್ರ ಸಿಗ್ತವೆ. ಈ ಮನುಷ್ಯ ಇದೇ ಕೆಲಸವನ್ನು ನಿರಂತರವಾಗಿ ಯಾವಾಗ ಮೊದಲೇ ನೋಟಿಸ್ ಬರ್ತೋ ಆವಾಗಿಂದ ಮಾಡ್ಕೊಂಡ್ಬಂದಿರುವಂಥದ್ದು. ಯಾರ್ಯಾರು ನನ್ನ ಮೇಲೆ ಕಣ್ಣಿಟ್ಟಿದ್ದಾರೆ ಅವ್ರದ್ದೆಲ್ಲ ಬೇಹುಗಾರಿಕೆ ವ್ಯವಸ್ಥೆ ನನ್ನ ಹತ್ರ, ಅವ್ರ ಮಾಹಿತಿ ನನ್ನ ಹತ್ರ ಇರಬೇಕು, ಇದನ್ನು ಬಳಸ್ಕೋಬೇಕು ನಾನು ಅಂತ. ಅದನ್ನು ಇಟ್ಕೊಂಡು ಅವ್ರು ಏನು ಮಾಡಿದ್ದಾರೆ ಈಗ ಅಂದ್ರೆ ಅದನ್ನ ಎನ್ ಐ ಎಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಕೇಂದ್ರ ಗೃಹ ಸಚಿವಾಲಯಕ್ಕೆ ಮಾಡಿದ್ದಾರೆ, ಅವರು ಎನ್ ಐ ಎ ಕೊಟ್ಟಿದ್ದಾರೆ. ಎನ್ ಐ ಅವರು ಈ ರೀತಿ ಯಾರ್ಯಾರ್ದು ಈತ ಕದ್ದಾಲಿಕೆ ಮಾಡಿದ್ದಾರೆ, ಯಾರ್ಯಾರ ಬೇಹುಗಾರಿಕೆ ಮಾಡ್ತಾ ಇದ್ದಾರೆ, ಇಷ್ಟು ಮಾಹಿತಿಯನ್ನು ಸಂಗ್ರಹಿಸುವ ಕೆಲಸವನ್ನು ಈಗ ಕೇಂದ್ರ ತನಿಖಾ ದಳಗಳು ಮಾಡ್ತಾ ಇದ್ದಾವೆ. ಹೀಗಾಗಿ ಈತನ ಕೊಣಿ ಕುಣಿಕೆ ಇದೆಯಲ್ಲ, ಇದು ಇಷ್ಟಕ್ಕೆ ನಿಲ್ಲುವಂಥದ್ದಲ್ಲ. ಈಗ ಇರುವುದು ಕಸ್ಟಡಿ, ಕಸ್ಟಡಿ ಅದಕ್ಕೂ ಜಾಮೀನು ಹೊರಗಡೆ ಬಂದ್ಬಿಡ್ತಾರೆ, ನಾಡಿದ್ದು ಪ್ರಚಾರ ಮಾಡ್ತಾರೆ ಅಂತ ಯಾರಾದರೂ ಅಂದ್ಕೊಂಡಿದ್ರೆ, ಸಂವಿಧಾನ, ಈ ದೇಶದ ಸಂವಿಧಾನ, ಈ ದೇಶದ ಕೆ ಯಾವ ರೀತಿ ನಮ್ಮ ಅಧಿಕಾರ ವರ್ಗ ಕೆಲಸ ಮಾಡುತ್ತೆ ಅನ್ನೋದ್ರ ಅರಿವಿರಲಾರ್ದಂಥವ್ರು ಮಾತ್ರ ಆ ರೀತಿ ಮಾತನಾಡಬಹುದು ಮೌಢ್ಯದಿಂದ ವಿನಃ. ಈತನ ಒಂದು ವೇಳೆ ಈತನ ಕಸ್ಟಡಿ ಅವ ಅವಧಿ ಮುಗಿದು ಕಂಟಿನ್ಯೂಯೇಷನ್ ಕೊಡಲಿಲ್ಲ ಅಂದರೆ ಈತನನ್ನು ಜುಡಿಷಿಯಲ್ ಕಸ್ಟಡಿ ಕೊಡಲಾಗತ್ತೆ, ಅದಾದಮೇಲೆ ಈತನ ತಿಹಾರ್ ಜೈಲಿಗೆ ಕಳಿಸಲಾಗತ್ತೆ. ಸದ್ಯಕ್ಕಂತೂ ಈತ ಹೊರಗೆ ಬರುವ ಯಾವ ಸಾಧ್ಯತೆಗಳಂತೂ ನನಗಂತೂ ಕಾಣ್ತಾ ಇಲ್ಲ. ನಾನೊಬ್ಬ ಅಲ್ಪಜ್ಞಾನಿ ಪಾಮರ, ಆದರೆ ನಾನು ನೋಡಿ ಬಂದಿರುವಂಥ ಪ್ರಕರಣದಲ್ಲಿ ಈತ ಹಾಗೆ ಸುಲಭವಾಗಿ ಹೊರಗೆ ಬರಲಿಕ್ಕೆ ಸಾಧ್ಯ ಇರಲಾರದ ಸ್ಥಿತಿಯಲ್ಲಿ ಈತ ಇದ್ದಾರೆ. ಒಂದೇ ಪ್ರಕರಣ ಇಲ್ಲ, ಮತ್ತೆ ಸಿ ಬಿ ಐ ಇವ್ರ ಮೇಲೆ ಕೇಸ್ಗಳನ್ನ ಹಾಕ್ಕೊಂಡಿದೆ, ಜಲಮಂಡಳಿ ಕೇಸಿದೆ, ಒಂದಲ್ಲ ಎರಡಲ್ಲ ನೂರೆಂಟು ಕೇಸ್ ಇದ್ದಾವೆ. ಎಲ್ಲದರಿಂದ ಈತ ಮುಕ್ತಿ ಪಡಿಬೇಕು ಅಂದರೆ ಈ ಸದ್ಯಕ್ಕಂತೂ ಸಾಧ್ಯ ಇಲ್ಲ.
ಆದರೆ ಅರವಿಂದ್ ಕೇಜ್ರಿವಾಲ್, ಯಾವ ಅರವಿಂದ್ ಕೇಜ್ರಿಯಾ ಕೇಜ್ರಿವಾಲ್ ಈ ದೇಶದಲ್ಲಿ ಭ್ರಷ್ಟಾಚಾರವನ್ನು ತೊಲಗಿಸ್ತೀನಿ ಅಂತ ಬಂದರು, ಅದೇ ಭ್ರಷ್ಟಾಚಾರದಲ್ಲಿ ಒಳಗೆ ಹೋಗಿರೋದು ಮಾತ್ರ ನಿಜಕ್ಕೂ ಭಾಳ ದೊಡ್ಡದಾದಂಥ ವಿಪರ್ಯಾಸ, ವಿರೋಧಾಭಾಸ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.